ಹಾಯ್, ನಮಸ್ಕಾರ. ಬಜೆಟಿನ ಬಗ್ಗೆನೇ ವಿಡಿಯೋಸ್ಗಳು ಇನ್ನು ಮುಂದೆ ಸ್ವಲ್ಪ ಫೋಕಸ್ ಆಗುತ್ತೆ ಅಂತ ಹೇಳಿದೆ. ನಾನು ಬೇರೆದ್ರ ಬಗ್ಗೆನೂ ನಿಮ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ, ಯಾವ ರೀತಿ ಅಪ್ಡೇಟ್ಸ್ಗಳು ಬರುತ್ತೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಥವಾ ಗೃಹಲಕ್ಷ್ಮಿ, ಅನ್ನಭಾಗ್ಯ, ನಿಮ್ಗೆ ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ ಪ್ರತಿಯೊಂದರದ್ದು ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇರ್ತೀನಿ, ರೇಷನ್ ಕಾರ್ಡು ಸಹ. ಇದರ ಜೊತೆಗೆ ಬಜೆಟಿನ ಬಗ್ಗೆನೂ ಸ್ವಲ್ಪ ಫೋಕಸ್ ಮಾಡೋಣ ಅಂತ ಹೇಳಿ ಈ ಈ ಒಂದು ಕಂಪ್ಲೀಟ್ ಆಗಿ ಸೆಗ್ಮೆಂಟ್ನ ನಾವು ಫೋಕಸ್ ಮಾಡೋಣ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮಿಡಲ್ ಕ್ಲಾಸ್ ಅವ್ರಿಗೆ budget ಅನ್ನೋದು ಯಾವ ರೀತಿ ಸಹಾಯನೂ ಆಗುತ್ತೆ, ಜೊತೆಗೆ ತೊಂದರೆನೂ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಬಜೆಟಿನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ನಿಮಗೂ ನಾನು ತಿಳಿಸ್ಕೊಡ್ತೀನಿ, ಅದರಿಂದ ನಿಮ್ಗೂ ಒಂದು ಐಡಿಯಾ ಬರುತ್ತೆ, ಬೇಸ್ ಐಡಿಯಾ ಕೂಡ ಸಿಗ್ತಾ ಹೋಗುತ್ತೆ. ಸೊ ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, budget ಇನ್ನೇನೊಂದೆರಡು ದಿನ ಇದೆ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಕೆಲವೊಂದಷ್ಟು ಹೈಲೈಟ್ಸ್ಗಳನ್ನ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಮೇಜರ್ ಹೈಲೈಟ್ ಏನು ಬಂದಿದೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ನಿಮಗೆ ಇವಾಗ ತೆರಿಗೆ ಪಾವತಿನ ನೀವು ಮಾಡಬೇಕಾಗತ್ತೆ, ಅಥವಾ ನೀವು ಮುಂದೆ I T ರಿಟರ್ನ್ಸ್ನ ಫೈಲ್ ಮಾಡಬೇಕಾಗತ್ತೆ. ಯಾರ್ಯಾರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಸರ್ಟನ್ ರೂಲ್ಸ್ ಕೂಡ ಬಂದಿರುವಂತದ್ದು ನಿಮಗೆ ಗೊತ್ತಿರೋ ಹಾಗೆ ಬ್ಯಾಂಕ್ಗಳಲ್ಲಿ ನಮಗೆ ಎರಡು ರೀತಿಯ ಆಪ್ಷನ್ ಇರುತ್ತೆ, ಸೇವಿಂಗ್ ಬ್ಯಾಂಕ್ಸ್ ಮತ್ತೆ ಕರೆಂಟ್ ಬ್ಯಾಂಕ್ ಅಕೌಂಟ್ ಅಂತ ಹೇಳ್ಬಿಟ್ಟು. ಯೂಶಲಿ ಒಂದು ಜನಸಾಮಾನ್ಯರು ನಾವು ನಾರ್ಮಲ್ ಆಗಿ ಯೂಸ್ ಮಾಡೋರು ಸೇವಿಂಗ್ ಬ್ಯಾಂಕ್ ಅಕೌಂಟ್ನ ಇಟ್ಕೊಂಡಿರ್ತೀವಿ. ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಂದ್ರೆ ಏನು? ಪರ್ಸನಲ್ ಯೂಸ್ ಅಂತ ಬರುತ್ತೆ. ನೀವು ಕರೆಂಟ್ ಬ್ಯಾಂಕ್ ಅಕೌಂಟ್ನ ಇಟ್ಕೊಂಡಿದ್ರೆ ನೀವು ಫಾರ್ ಅ ಬಿಸ್ನೆಸ್ ಪರ್ಪಸ್ ಅಂತ ಹೇಳಿ ಬರುತ್ತೆ. ಸೊ ನಿಮ್ದು ಟ್ರಾನ್ಸಾಕ್ಷನ್ ಜಾಸ್ತಿ ಇರುತ್ತೆ, ಕರೆಂಟ್ ಬ್ಯಾಲೆನ್ಸ್ ಇರೋರ್ದು ಟ್ರಾನ್ಸಾಕ್ಷನ್ ಜಾಸ್ತಿ ಇರುತ್ತೆ, ಡೇ ಟು ಡೇ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇರ್ತೀರಾ. ಸೇವಿಂಗ್ ಬ್ಯಾಂಕ್ಸ್ ಹಂಗಲ್ಲ, ಒಂದ್ ಕಡೆ ಇರುತ್ತೆ, ನಮ್ಗೆ ಏನೇ ದುಡ್ಡು ಬಂದ್ರು ನಾವು ಸೇವಿಂಗ್ ಬ್ಯಾಂಕ್ಸ್ ಅಲ್ಲಿ ಇಟ್ಕೊಂತ ಹೋಗ್ತೀವಿ. ಬಟ್ ಈ ಬಾರಿಯ ಒಂದು budget ಏನ್ ಬರ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮಗೆ ಹೊಸದಾಗಿ ಒಂದು ರೂಲ್ಸ್ ಬಂದಿರುವಂತದ್ದು. ಇನ್ನು ಮುಂದೆ ಸ್ಪೆಷಲಿ ಸೇವಿಂಗ್ ಬ್ಯಾಂಕ್ಸ್ ಇಟ್ಕೊಂಡಿರೋರಿಗೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ನೀವು ಅಕೌಂಟ್ ನಲ್ಲಿ ಇಡೋ ಹಾಗಿಲ್ಲ ಅಂತ ಹೇಳಿ ಈ ಸತಿ budget ಅಲ್ಲಿ ಬರ್ತಾ ಇರುವಂತದ್ದು. ಹತ್ತು ಲಕ್ಷಕ್ಕಿಂತ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಡೋಂಗಿಲ್ಲ, ಇಟ್ರೆ ನಿಮ್ಮ ಒಂದು ಡೀಟೇಲ್ಸು ಅವರು ಐ ಟಿಗೆ ಕಳಿಸ್ತಾರೆ, ಬ್ಯಾಂಕ್ ಅವರೇ ಕಳಿಸ್ತಾರೆ, ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಕಳಿಸ್ತಾರೆ ಅದನ್ನ. ಆಮೇಲೆ ನಿಮ್ಗೆ ನೋಟಿಸ್ ಬರ್ತಾ ಇದೆ, ನೋಟಿಸ್ ಬಂದ ಕೂಡಲೇ ನೀವು ಹತ್ತು ಲಕ್ಷ ಎಲ್ಲಿಂದ ಬಂದಿದೆ, ನನ್ಗೆ ಸೋರ್ಸ್ ಆಫ್ ಇನ್ಕಮ್ ಏನಿದೆ ಹತ್ತು ಲಕ್ಷ ಬರೋದಿಕ್ಕೆ ಅಂತ ಹೇಳಿ ನೀವು ವಿತ್ ಪ್ರೂಫು ವಿತ್ ಬಿಲ್ಗಳನ್ನ ನೀವು ತೋರಿಸ್ಬೇಕಾಗತ್ತೆ, ಅದನ್ನ ಕ್ಲಿಯರೆನ್ಸ್ ಮಾಡ್ಕೊಳ್ಳೋದಿಕ್ಕೆ. ಇಲ್ಲ ನನ್ನ ಹತ್ರ ಏನೂ ಇಲ್ಲ, ನನ್ಗೆ ಹೆಂಗೋ ಹತ್ತು ಲಕ್ಷ ಬಂದಿದೆ, ಲೆಕ್ಕ ಇಲ್ಲ ಬುಕ್ಕ ಇಲ್ಲ ಅಂತ ಹೇಳಿದ್ರೆ ಆ ದುಡ್ಡನ್ನ ಆರ್ ಬಿ ಐ ಅವರು ನಿಮ್ಗೆ ಸೀಸ್ ಮಾಡ್ತಾ ಇದ್ದಾರೆ. ಸೊ ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವು ಇನ್ನು ಮುಂದೆ ಹಣನ ಇಡೋದಿಕ್ಕೆ ಆಗೋದಿಲ್ಲ. ನೀವೇನ್ ಮಾಡ್ಬೋದು, ಕರೆಂಟ್ ಬ್ಯಾಂಕ್ ಅಕೌಂಟ್ ನೀವು ಬಿಸ್ನೆಸ್ ಅಲ್ಲಿ ಇದೀನಿ ಅಂತ ಹೇಳಿದ್ರೆ ಸೇವಿಂಗ್ ಬ್ಯಾಂಕ್ ಇಂದ ಕರೆಂಟ್ ಬ್ಯಾಂಕ್ ನೀವು ಅಪ್ಗ್ರೇಡೇಷನ್ ಮಾಡಿಸ್ಕೋಬಹುದು. ಯಾವ ಬ್ಯಾಂಕ್ ಆದ್ರೂ ಆಗಿರ್ಬೋದು, ಸೇಮ್ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತೆ. ನ್ಯಾಷನಲೈಸು ಅಥವಾ ಕಾರ್ಪೊರೇಟ್ ಬ್ಯಾಂಕ್ಸು ಅಥವಾ ಯಾವ್ದಾದ್ರು ನಾರ್ಮಲ್ ಬ್ಯಾಂಕು ಇದೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಇದು ಅಪ್ಲಿಕೇಬಲ್ ಆಗುತ್ತೆ. ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಅಮೌಂಟು ಸೇವಿಂಗ್ ಬ್ಯಾಂಕ್ಸ್ ಅಲ್ಲಿ ಈ ವರ್ಷದಿಂದ ನೀವು ಇಡೋ ಹಾಗಿಲ್ಲ. ಇಟ್ರೆ ನೀವು ಕೂಡ ಟ್ಯಾಕ್ಸ್ ನ ಪೇ ಮಾಡಬೇಕು. ಟ್ಯಾಕ್ಸ್ ಪೇ ಮಾಡಬೇಕು ಅಂದ್ರೆ ಇದರದ್ದು ಲೆಕ್ಕ ನೀವು ಡಿಪಾರ್ಟ್ಮೆಂಟ್ಗೆ ತೋರಿಸ್ಬೇಕಾಗತ್ತೆ. ಸೊ ಇದು ಸೇವಿಂಗ್ ಬ್ಯಾಂಕ್ಸ್ ಅಕೌಂಟಿಗೆ ಬಂದಿರುವಂತ ಹೊಸ ಅಪ್ಡೇಟು.
ಇದು ಎಲ್ಲರ ಹತ್ರ ಹತ್ತು ಲಕ್ಷ ಇರುತ್ತೆ ಅಂತ ಹೇಳ್ತಿಲ್ಲ, ಬಟ್ if in case ಟ್ರಾನ್ಸಾಕ್ಷನ್ಸ್ಗಳು ಜಾಸ್ತಿ ಆಗಿದ್ರೆ ಅಥವಾ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಅಲ್ಲಿ ಹತ್ತು ಲಕ್ಷ ಫ್ರೀಸ್ ಮಾಡಿದೀನಿ ಫಾರ್ ಎಮರ್ಜೆನ್ಸಿ ಕೇಸಸ್ ಅಂದ್ರೂ ನೀವು ಲೆಕ್ಕನ ತೋರಿಸ್ಬೇಕಾಗತ್ತೆ. ಇದು ಈ ವರ್ಷದ budget ಅಲ್ಲಿ ಸೇವಿಂಗ್ ಬ್ಯಾಂಕ್ ಅಕೌಂಟ್ಗೆ ಇರೋರಿಗೆ ಬಂದಿರುವಂತ ಹೊಸ ರೂಲ್ಸ್. ನಿಮ್ಗೇನ್ ಅನಿಸ್ತು? ಸೇವಿಂಗ್ ಬ್ಯಾಂಕ್ಸ್ ಅಲ್ಲಿ ಹತ್ತು ಲಕ್ಷ ಇಡೋದು ಸೇಫ್ ಅನ್ಸುತ್ತಾ, ಇಲ್ಲಾಂದ್ರೆ ನೀವು ಕರೆಂಟ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದಾ, ಅಥವಾ ಯಾವ ರೀತಿ ಅಂತ ಹೇಳಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ಈ ಟ್ಯಾಕ್ಸ್ ವಿಚಾರಗಳಲ್ಲಿ ನಿಮ್ಗೆ ಯಾವ್ದು ಕಮ್ಮಿ ಆದ್ರೆ ಒಳ್ಳೇದು ಅಥವಾ ಯಾವ್ದು ಜಾಸ್ತಿ ಆದ್ರೆ ಒಳ್ಳೇದು ಅಂತ ಅನ್ಸುತ್ತೆ, ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಟ್ಯಾಕ್ಸ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.